ಈ ಸಾರಿಗೆ ವ್ಯವಸ್ಥೆ ಜಾರಿಗೆ ಬಂದ್ರಂತೂ ಭಾರತದ ಸಾರಿಗೆ ವ್ಯವಸ್ಥೆಯಲ್ಲಿ ಮಹಾ ಕ್ರಾಂತಿಯೇ ಆಗಲಿದೆ. ಯಾವ ಸಾರಿಗೆ ವ್ಯವಸ್ಥೆ ಅಂತೀರಾ? ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ನಮಗೆಲ್ಲ ಭಾರತದ ಸಾರಿಗೆ ವ್ಯವಸ್ಥೆಯಲ್ಲಿ ಆಮೂಲಾಗ್ರ ಬದಲಾವಣೆ ಆಗ್ತಿರೋದು ಗೊತ್ತೇ ಇದೆ. ಇಂತಹ ಸಮಯದಲ್ಲಿ ಭಾರತೀಯ ರೈಲ್ವೆ ಇಲಾಖೆ ವಿನೂತನ ಸಾರಿಗೆ ವ್ಯವಸ್ಥೆಯನ್ನ ಭಾರತದಲ್ಲಿ implement ಮಾಡುವ ಯೋಜನೆಗೆ ಕೈ ಹಾಕಿದೆ. ನಮ್ಮ ದೇಶದ ಸಾರಿಗೆ ವ್ಯವಸ್ಥೆಯ ವೇಗವನ್ನು ಬಲಪಡಿಸಲು ರೈಲ್ವೆ ಇಲಾಖೆಯು ಐಐಟಿ ಮದ್ರಾಸ್ನ ಸಹಾಯದಿಂದ Hyperloop track ಅನ್ನು ರಚಿಸಲು ಕಳೆದ ವರ್ಷ ಯೋಜನೆ ಹಾಕಿತ್ತು. ಇದನ್ನು ನಿನ್ನೆ ಪರೀಕ್ಷಾರ್ಥವಾಗಿ ಅನಾವರಣ ಮಾಡಲಾಗಿದೆ. ಈ ಟ್ರ್ಯಾಕ್ನಲ್ಲಿ ರೈಲು ಗಂಟೆಗೆ ಗರಿಷ್ಠ ಸಾವಿರದ ಇನ್ನೂರು ಕಿಲೋಮೀಟರ್ ವೇಗದಲ್ಲಿ ಸಾಗಬಹುದು. ಇದು ಯಶಸ್ವಿಯಾದರೆ, ಉದಾಹರಣೆಗೆ ದಿಲ್ಲಿ ಮತ್ತು ಜೈಪುರ ನಡುವಿನ ಮುನ್ನೂರು ಕಿಲೋಮೀಟರ್ ಮಾರ್ಗವನ್ನು ಮೂವತ್ತು ನಿಮಿಷದಲ್ಲಿ ತಲುಪಬಹುದು. ಏನಿದು Hyperloop track? ನಿರ್ವಾತ ಕೊಳವೆಗಳಲ್ಲಿ ವಿಶೇಷ ಕ್ಯಾಪ್ಸೂಲ್ ಟ್ರ್ಯಾಕ್ ಮೂಲಕ ಚಲಿಸುವ ಹೈಸ್ಪೀಡ್ ಸಾರಿಗೆ ವ್ಯವಸ್ಥೆಯೇ Hyperloop track. ಇದರಲ್ಲಿ ವಿಮಾನಕ್ಕಿಂತ ಎರಡು ಪಟ್ಟು ಹೆಚ್ಚು ವೇಗದಲ್ಲಿ ಚಲಿಸಬಹುದು. ಕಡಿಮೆ ವಿದ್ಯುತ್ ಬಳಕೆ ಮತ್ತು ಇಪ್ಪತ್ನಾಲ್ಕು ಗಂಟೆ ಕಾರ್ಯಾಚರಿಸುವ ಸಾಮರ್ಥ್ಯವನ್ನು ಇದು ಹೊಂದಿದೆ. ಐದನೇ ಸಾರಿಗೆ ವ್ಯವಸ್ಥೆಯಾಗಲಿದೆಯಾ Hyperloop track? ಐಐಟಿ ಮದ್ರಾಸ್ನ ಸಹಾಯದಿಂದ ರೈಲ್ವೆ ಇಲಾಖೆ ನಾಲ್ನೂರ ಇಪ್ಪತ್ತ ಎರಡು ಮೀಟರ್ ಉದ್ದದ Hyperloop ಮಾರ್ಗವನ್ನು ಅಭಿವೃದ್ಧಿಪಡಿಸಿದ್ದು, ಇದು ಪರೀಕ್ಷಾರ್ಥವಾಗಿ ಯಶಸ್ವಿಯಾಗಿದೆ. ಹಾಗಾಗಿ ಭಾರತದ ಐದನೇ ಸಾರಿಗೆ ವ್ಯವಸ್ಥೆಯಾಗಿ Hyperloop track ಅಸ್ತಿತ್ವಕ್ಕೆ ಬರಲಿದೆ ಎನ್ನಲಾಗುತ್ತಿದೆ. ಈ ಕುರಿತು ರೈಲ್ವೆ ಸಚಿವರಾದ AshwiniVaishnaw ಅವರು ನಿನ್ನೆ ತಮ್ಮ ಸಾಮಾಜಿಕ ಜಾಲತಾಣ ಖಾತೆಯಲ್ಲಿ ವಿಶೇಷ ವಿಡಿಯೋವೊಂದನ್ನು ಹಂಚಿಕೊಂಡಿದ್ದಾರೆ. ಇದು ಭಾರತದಲ್ಲಿ ಆದಷ್ಟು ಬೇಗ ಜಾರಿಗೆ ಬರಲಿ ಎಂದು ಹಾರೈಸೋಣ.